ಸಂಸತ್ನ ಚಳಿಗಾಲದ ಅಧಿವೇಶನ ಮುಗಿದಿದೆ. ಎಲ್ಲ ಮುಗಿದಾದ್ಮೇಲೆ ಲೋಕಸಭೆಯ ಸ್ಪೀಕರ್ ಸಂಸದರಿಗೆ ಟೀ ಪಾರ್ಟಿಯನ್ನ ಆಯೋಜನೆ ಮಾಡಿದ್ರು. ಕಳೆದ ಸಲ ಟೀ ಪಾರ್ಟಿಯನ್ನ ಕಾಂಗ್ರೆಸ್ನವರು ಬಹಿಷ್ಕರಿಸಿತ್ತು, ಆದರೆ ಈ ಸಲ ಭಾಗಿಯಾಗಿತ್ತು. ಕಾಂಗ್ರೆಸ್ನ ಪರವಾಗಿ ವಿಪಕ್ಷ ನಾಯಕ Rahul Gandhi ಅವರ ಅನುಪಸ್ಥಿತಿಯಲ್ಲಿ ವಯನಾಡು ಸಂಸದೆಯಾಗಿರೋ ಪ್ರಿಯಾಂಕಾ ವಾದ್ರಾ ಈ ಟೀ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ಸ್ವಲ್ಪ ಹಾಸ್ಯ ಪ್ರಸಂಗಗಳು ಕೂಡ ಕಂಡುಬಂದ್ವು. ಸುಮಾರು ಮೂರು ವಾರಗಳ ತೀಕ್ಷ್ಣವಾದ ರಾಜಕೀಯ ಆರೋಪ, ವಾದ, ಪ್ರತಿವಾದದ ನಂತರ ಸ್ವಲ್ಪ ವಿಶ್ರಾಂತಿ ಪಡೆಯೋದಕ್ಕೆ ಒಂದು ಕ್ಷಣವನ್ನ ಕೊಟ್ಟಂತಹ ಈ ಟೀ ಪಾರ್ಟಿಯಲ್ಲಿ ವಿರೋಧ ಪಕ್ಷದ ಸದಸ್ಯರೂ ಕೂಡ ಭಾಗಿಯಾಗಿದ್ದು ವಿಶೇಷವಾಗಿತ್ತು. ಸುಮಾರು ಮೂರು ವಾರಗಳ ಕಾಲ ರಾಜಕೀಯ ಆರೋಪಗಳು ಯಾವ ರೀತಿಯಾಗಿ ನಡೆದ್ವು, ಸಂಸತ್ನಲ್ಲಿ ಒಂದು ರೀತಿ ಗಲಾಟೆ ಕೋಲಾಹಲವೇ ಏರ್ಪಟ್ಟಿತ್ತು. ಈಗ ನೋಡಿದ್ರೆ ಒಟ್ಟಿಗೆ ಕೂತು ರಿಲ್ಯಾಕ್ಸ್ ಆಗಿ ಟೀ ಕುಡಿತಾ ಇದ್ದಾರೆ ಎಲ್ರು. ಅದರಲ್ಲೂ ಓಂ ಬಿರ್ಲಾ ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಕೂಡ ಇದ್ರು. ಅವರ ಪಕ್ಕ ಪ್ರಿಯಾಂಕಾ ಗಾಂಧಿ ಕೂಡ ಕೂತಿದ್ರು. ಇನ್ನು ಪ್ರಿಯಾಂಕಾ ಗಾಂಧಿ ಅವರು ಅಲರ್ಜಿಯನ್ನ ತಡೆಗಟ್ಟೋದಕ್ಕೆ ತಮ್ಮ ಕ್ಷೇತ್ರವಾದ ವಯನಾಡಿನ ಗಿಡಮೂಲಿಕೆಯನ್ನ ಸೇವಿಸೋದಾಗಿ ಸಂಸದರ ಜೊತೆ ಮಾತನಾಡಿಕೊಂಡ್ರು. ಕಾಂಗ್ರೆಸ್ ಸಂಸದರ ಹೇಳಿಕೆಗೆ ಪ್ರಧಾನಿ ಮೋದಿ ಹಾಗೆ ರಾಜನಾಥ್ ಸಿಂಗ್ ನಗ್ತಾ ಇದ್ದಾರೆ. ಈ ವೇಳೆ ಪ್ರಧಾನಿ ಜೊತೆ ಮಾತನಾಡ್ತಾ ಪ್ರಿಯಾಂಕಾ ಗಾಂಧಿ ಅವರು ಪ್ರಧಾನಿಯವರ ಇತ್ತೀಚಿನ ಇಥಿಯೋಪಿಯಾ, ಜೋರ್ಡಾನ್ ಹಾಗೆ ಓಮನ್ ಪ್ರವಾಸದ ಬಗ್ಗೆ ವಿಚಾರಿಸಿಕೊಂಡ್ರು. ಇದಕ್ಕೆ ರಿಯಾಕ್ಟ್ ಮಾಡಿದ ಮೋದಿಯವರು ಪ್ರವಾಸ ಚೆನ್ನಾಗಿತ್ತು ಅಂತ ಹೇಳ್ಕೊಂಡ್ರು. ಇನ್ನು ಸಮಾಜವಾದಿ ಪಕ್ಷದ ಧರ್ಮೇಂದ್ರ ಯಾದವ್, ಎನ್ಸಿಪಿಯ ಸುಪ್ರಿಯಾ ಸುಳೆ ಹಾಗೆ ಸಿಪಿಐ ನಾಯಕಿ ಡಿ ರಾಜಾ ಕೂಡ ಈ ಸಭೆಯಲ್ಲಿದ್ರು. ಈ ಟೈಮ್ನಲ್ಲಿ ಅಧಿವೇಶನ ಇನ್ನೂ ಸ್ವಲ್ಪ ಹೆಚ್ಚು ಟೈಮ್ ಮಾಡಬಹುದಾಗಿತ್ತು ಅಂತ ಯಾದವ್ ಹೇಳಿದ್ರು. ಅದಕ್ಕೆ ಪ್ರಧಾನಿ ಮೋದಿ ಅವರು ನಿಮ್ಮ ಗಂಟ್ಲು ನೋವಾಗಬಾರದು ಅನ್ನೋ ಕಾರಣಕ್ಕೆ ಅಧಿವೇಶನವನ್ನ ಚಿಕ್ಕದಾಗಿ ಇಡ್ಲಾಗಿತ್ತು ಅಂತ ತಮಾಷೆಯಾಗಿ ಹೇಳಿದ್ರು. ಸದನದಲ್ಲಿ ಯಾದವ್ ವಾದಗಳನ್ನ ಉಲ್ಲೇಖ ಮಾಡ್ತಾ ಪ್ರಧಾನಿ ಮೋದಿಯವರು ಎನ್ ಕೆ ಪ್ರೇಮಚಂದ್ರನ್ ಸೇರಿದ ಹಾಗೆ ಕೆಲವು ವಿರೋಧ ಪಕ್ಷದ ಸಂಸದರು ಸದನಕ್ಕೆ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಕ್ಕಾಗಿ ಅವರನ್ನ ಶ್ಲಾಘನೆ ಮಾಡಿದ್ರು. ಇದರ ಮಧ್ಯೆ ಕೆಲವು ವಿರೋಧ ಪಕ್ಷದ ನಾಯಕರು ಹಳೆ ಕಟ್ಟಡದಲ್ಲಿರೋ ಹಾಗೆ ಹೊಸ ಸಂಸತ್ನಲ್ಲಿ ಸಂಸದರಾಗಿ ಕೇಂದ್ರ ಸಭಾಂಗಣವನ್ನ ಸೇರಿಸಬೇಕು ಅಂತ ಒತ್ತಾಯ ಮಾಡಿದ್ರು. ಅಲ್ಲಿ ಸಂಸದರು ಹಾಗೆ ಮಾಜಿ ಸಂಸದರು ಹೆಚ್ಚಾಗಿ ಚರ್ಚೆಗೆ ಸೇರ್ತಾರೆ, ಅದು ನಿವೃತ್ತಿ ನಂತರ ನೀವು ಇನ್ನೂ ಸಾಕಷ್ಟು ಸೇವೆ ಸಲ್ಲಿಸಬೇಕಾಗಿದೆ ಅಂತ ಪ್ರಧಾನಿ ಮೋದಿ ಅವರು ಹೇಳಿದ್ರು. ಈ ಹಾಸ್ಯಕ್ಕೆ ಸಂಸದರೆಲ್ಲ ನಕ್ಕರು. Rahul Gandhi ಜೊತೆಗೆ ಇತರ ವಿರೋಧ ಪಕ್ಷದ ನಾಯಕರು ಲಾಸ್ಟ್ ಟೈಮ್ ಈ ಟೀ ಪಾರ್ಟಿಯನ್ನ ಬಹಿಷ್ಕರಿಸಿದ್ರು. ಸ್ಪೀಕರ್ ವಿರೋಧ ಪಕ್ಷದ ಸಂಸದರಿಗೆ ಸದನದಲ್ಲಿ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ಆರೋಪ ಮಾಡ್ತಾ ಬಹಿಷ್ಕರಿಸಿದ್ರು. ಆದರೆ ಈ ಸಲ ಕಾಂಗ್ರೆಸ್ ಮುಖ್ಯಸ್ಥ ಮಲ್ಲಿಕಾರ್ಜುನ ಖರ್ಗೆ ಚಳಿಗಾಲದ ಅಧಿವೇಶನದಲ್ಲಿ ಎಲ್ಲಾ ವಿರೋಧ ಪಕ್ಷದ ಸಂಸದರು ಟೀ ಪಾರ್ಟಿಯಲ್ಲಿ ಭಾಗಿಯಾಗಬೇಕು ಅಂತ ಕೂಡ ನಿರ್ಧರಿಸಿದ್ರು. ಆದ್ರೆ ಈ ಟೀ ಪಾರ್ಟಿಯಲ್ಲಿ ಖರ್ಗೆ ಅವರು ಇರಲಿಲ್ಲ, ಬದಲಿಗೆ ಪ್ರಿಯಾಂಕಾ ಗಾಂಧಿ ಸೇರಿದ ಹಾಗೆ ಬೇರೆ ಬೇರೆ ವಿಪಕ್ಷ ನಾಯಕರು ಕೂಡ ಇದ್ರು. ಒಟ್ನಲ್ಲಿ ರಾಜಕೀಯ ಅಂತ ಬಂದಾಗ ಸಂಸತ್ನಲ್ಲಾಗಿರ್ಬೋದು ಅಥವಾ ಇನ್ಯಾವುದಾದ್ರೂ ವೇದಿಕೆ ಮೇಲಾಗಿರ್ಬೋದು, ಆರೋಪ ಪ್ರತ್ಯಾರೋಪ ವಾಗ್ದಾಳಿಗಳನ್ನ ನಡೆಸ್ತಾ ಇರ್ತಾರೆ. ಆದ್ರೆ ಔಪಚಾರಿಕವಾಗಿ ಒಂದು ಸಭೆ ಅಥವಾ ಇನ್ನೇನಾದ್ರೂ ಕಾರ್ಯಕ್ರಮ ಇತ್ತು ಅಂದಾಗ ವೈರತ್ವವನ್ನ ಮರೆತು ದ್ವೇಷಗಳಲ್ಲ ಅನ್ನೋ ರೀತಿಯಲ್ಲೇ ನಡ್ಕೊಳ್ತಾರೆ. ಅದಕ್ಕೆ ಹೇಳೋದು ರಾಜಕೀಯದಲ್ಲಿ ಯಾರೂ ಶತ್ರುಗಳಲ್ಲ, ಯಾರೂ ಮಿತ್ರರಲ್ಲ ಅಂತ.